ಎಲ್ಲರಿಗೂ ನಮಸ್ಕಾರ. ಇವತ್ತು ಒಬ್ಬ ವಿಶೇಷ ಶರಣ ಕಲಕೇತಯ್ಯನ ಬಗ್ಗೆ ತಿಳಿಯೋಣ. ಈ ಕಲಕೇತಯ್ಯ ಒಬ್ಬ ಜಾನಪದ ಕಲಾವಿದ. ಕಿಳ್ಳಿಕೇತರ ಆಟ ಎಂಬ ಜಾನಪದ ಕಲೆಯನ್ನು ಪ್ರದರ್ಶಿಸುವುದೇ ಇವನ ಕಾಯಕ. ಹರಿಹರನ ಲಿಂಗಾರ್ಚನಾ ರಗಳೆಯಲ್ಲಿ ಇವನ ಉಲ್ಲೇಖ ಬಂದದ. ತೆಲುಗು ಕವಿ ಪಾಲ್ಕುರಿಕೆಯ ಸೋಮನಾಥನು ತನ್ನ ಪಂಡಿತಾರಾಧ್ಯ ಚರಿತ್ರೆಯಲ್ಲಿ ಇವನನ್ನು ಹೆಸರಿಸಿದ್ದು, ತನ್ನ ತೆಲುಗು ದ್ವೀಪದ ಬಸವ ಪುರಾಣದಲ್ಲಿ ಇವನ ಕಥೆಯನ್ನು ಹೇಳ್ತಾನೆ. ಮುಂದಲೆಯಲ್ಲಿ ಎತ್ತಿಕಟ್ಟಿದ ಮುಡಿ, ನೊಸಲಲ್ಲಿ ವಿಭೂತಿ, ಕಿವಿಗಳಲ್ಲಿ ಕೆಂದಳಿರು, ಎಡಗಾಲಲ್ಲಿ ಅಂದುಗೆ, ಬಲಗಾಲಲ್ಲಿ ಗೆಜ್ಜೆ, ಎಡಗೈಯಲ್ಲಿ ದಕ್ಷಿಣ ಕುರಿದ ಎಲೆಯ ತರಿದ ತಗರಿನ ಕೋಡು, ಬಲಗೈಯಲ್ಲಿ ಬೆತ್ತ, ಮೈ ಮೇಲೆ ಹೊದೆದ ಕಾಗಿನ ಕಪ್ಪಡ. ಹೀಗೆ ಕಲಕೇತ ಬ್ರಹ್ಮಯ್ಯನ ವೇಷದ ವರ್ಣನೆಯನ್ನು ಭೀಮಕವಿ ತನ್ನ ಬಸವ ಪುರಾಣದಲ್ಲಿ ಮಾಡ್ಯಾನ. ಕಾಲಂದುಗೆ ಗೆಜ್ಜೆಗಳು ಘಲ್ಘಲ್ಲೆಂದು ಉಲಿಯುತ್ತಿರಲು ಕೈಯ ಬೆತ್ತವನು ತಿರುಹುತ್ತಾ ಭಕ್ತರ ಅಂಗಳದಲ್ಲಿ ಸಂದರ್ಭಕ್ಕೆ ಒಪ್ಪುವಂತಹ ವೇಷಧರಿಸಿ ವಿವಿಧ ಪಾತ್ರಗಳನ್ನು ಅಭಿನಯಿಸುತ್ತಾ ಕುಣಿಯುತ್ತಾ ಭಕ್ತರನ್ನ ನಗಿಸುತ್ತಿದ್ದನು. ತನ್ನ ಕಾಯಕದಿಂದ ಬಂದ ದ್ರವ್ಯವನ್ನು ಇವನು ಬಡ ಭಕ್ತರಿಗೆ ಹಂಚಿಬಿಡ್ತಿದ್ದ. ಒಂದು ದಿನ ಬಡಭಕ್ತನೋರ್ವನು ಕಿನ್ನರಯ್ಯನು ಪಡಿಕೊಡುವನೆಂಬುದನ್ನು ಕೇಳಿ ಅವನನ್ನು ಕಾಣಲು ಹೋಗುತ್ತಿದ್ದದ್ದನ್ನು ಕಂಡು ಇವನು ಅವನ ಮನದಾಸೆಯನ್ನು ಪೂರೈಸಲು ತನ್ನ ಪಾದ ಸೋಂಕಿನಿಂದ ಕಲ್ಲುಗಳನ್ನು ಚಿನ್ನವನ್ನಾಗಿ ಮಾಡಿ ಅವನ್ನ ತೆಗೆದುಕೊಂಡು ಹೋಗುವಂತೆ ಅವನಿಗೆ ತಿಳಿಸ್ತಾನೆ. ತನ್ನಿಂದ ಸಾಧ್ಯವಾದಷ್ಟನ್ನ ತೆಗೆದುಕೊಂಡು ಹೋದ ಆ ಭಕ್ತನಿಂದ ನಡೆದುದೆಲ್ಲವನ್ನ ಕೇಳಿ ತಿಳಿದ ಬಸವಣ್ಣನು ಕಲಕೇತ ಬೊಮ್ಮಯ್ಯನನ್ನ ಹೊಗಳಿ ಉಳಿದ ಚಿನ್ನವನ್ನ ತನ್ನ ಸೇವಕರಿಂದ ತರಿಸಿಕೊಟ್ಟನು. ಅದನ್ನು ತಿಳಿದ ಕಿನ್ನರಯ್ಯನು ಕಲಕೇತ ಬೊಮ್ಮಯ್ಯನನ್ನ ಕಂಡು ಅವನನ್ನು ಸ್ತುತಿಸಿದನು. ಈ ಪವಾಡ ಕತೆ ಬಸವ ಪುರಾಣ ಹಾಗೂ ಶಿವತತ್ವ ಚಿಂತಾಮಣಿಗಳೊಳಗ ಕಂಡು ಬರ್ತದೆ. ಬಸವಣ್ಣ ತನ್ನ ಒಂದು ವಚನದಲ್ಲಿ ಕಲಕೇತನಂತಪ್ಪ ತಂದೆ ನೋಡೆನಗೆ ಅಂತ ಹೇಳಿ ಸ್ತುತಿಸಿರುವುದು ಗಮನಾರ್ಹ. ಶರಣು ಶರಣಾರ್ಥಿ.